ಈ ಜಾತ್ರೆಯ ಹಿನ್ನೆಲೆಯಲ್ಲಿ ಆ, ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಏನು ದೇವಿಯ ಒಂಬತ್ತು ದಿನಗಳ ಜಾತ್ರೆ ಇದೆ, ಆ ಸಮಯದಲ್ಲಿ ಭಕ್ತಾದಿಗಳು ಆಗಮಿಸ್ತಕ್ಕಂಥ ನಿರೀಕ್ಷೆ ಇದೆ. ಈ ಜಾತ್ರಾ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಈ ಟ್ರಾಫಿಕ್ ಅನ್ನು ಸುಗಮ ಸಂಚಾರ ಮಾ- ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಯಾವ್ಯಾವ ರೀತಿಯಾದಂತಹ ಪ್ರಿಪರೇಷನ್ಸ್ ಮಾಡ್ಕೊಂಡಿದೀವಿ, ಅದರ ಜೊತೆಗೆ ಪೊಲೀಸ್ ಇಲಾಖೆ ಸಾರ್ವಜನಿಕರಿಂದ ಏನು ಸಹಯೋಗ ಅಥವಾ ಕೋಆಪರೇಷನ್ ಎಕ್ಸ್ಪೆಕ್ಟ್ ಮಾಡುತ್ತೆ ಅದನ್ನ ಈ ಪ್ರೆಸ್ ಮೀಟ್ ನಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೆಯದು, ಆ, ನಾವು ಕೆಲವೊಂದು ಟ್ರಾಫಿಕ್ ಡೈವರ್ಷನ್ಸ್ ಮಾಡ್ಕೊಂಡಿದೀವಿ. ಈಗಾಗಲೇ ಜಿಲ್ಲಾಧಿಕಾರಿಗಳಿಂದ ಆದೇಶ ಆಗಿದೆ. ಅದನ್ನೊಂದು ಪ್ರೆಸ್ ಪ್ರೆಸ್ ನೋಟ್ ನ ಮಾಧ್ಯಮದಲ್ಲಿ ಎಲ್ಲ ಸಾರ್ವಜನಿಕರಿಗೆ ಸಿಗೋ ರೀತಿ we will circulate it, will give a wide circulation to it. ಅದ್ರ ಜೊತೆಗೆ ನಾನು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ಗಳನ್ನ ಹೇಳ್ತೀನಿ. ಈ ಸೊರಬ ರಸ್ತೆಯಿಂದ ಬರ್ತಕ್ಕಂತ ಏನು ವಾ- ವಾಹನಗಳಿದೆ, ಅವು ಆ ದುರ್ಗಾಂಬ ಸರ್ಕಲ್ ನಲ್ಲಿ ಲೆಫ್ಟ್ ತಗೊಂಡ್ಬಿಟ್ಟು ಗಣಪತಿ ಕೆರೆ ಮೇಲೆ ಹೋಗ್ಬಿಟ್ಟು then they have to go to I B Circle. ಅಂದ್ರೆ ಸೊರಬ ಬೈಪಾಸ್ ನಲ್ಲಿ ಹೋಗ್ತಕ್ಕಂತ ವ್ಯವಸ್ಥೆ ಮಾಡಿದೀವಿ. ಡೇ ಟೈಮ್ ನಲ್ಲಿ ಯಾವ ಕಾರಣಕ್ಕೂ ಕೆಲವೊಂದು ಹಳ್ಳಿಗಳಿಂದ ಬರ್ತಕ್ಕಂತ ಬಸ್ಗಳಾಗ್ಲಿ, ಗೂಡ್ಸ್ ವಾಹನಗಳಾಗ್ಲಿ, ಅವು ಯಾವಕ್ಕೂ ಕೂಡ ದುರ್ಗಾಂಬ ಸರ್ಕಲ್ ನಿಂದ ಮುಂದಕ್ಕೆ ಆ ಪರ್ಮಿಷನ್ ಇರೋದಿಲ್ಲ ವೆಹಿಕಲ್ಸ್ ಬರ್ಲಿಕ್ಕೆ. ಅದ್ರ ಜೊತೆಗೆ ಈಗ L M V, light motor vehicles, ಕಾರ್ಗಳಲ್ಲಿ, ಜೀಪ್ಗಳಲ್ಲಿ in case ಯಾರಾದ್ರೂ ಭಕ್ತಾದಿಗಳು ಬಂದ್ರೆ ಅವ್ರಿಗೆ ಮಾರ್ಕೆಟ್ ರೋಡ್ ನಲ್ಲಿ ಐತಪ್ಪ ಸರ್ಕಲ್, ಅದರಿಂದ ಮುಂದೆ ಲಿಂಬು ಸರ್ಕಲ್, ಅಲ್ಲಿ ಯಾವ ಕಾರಣಕ್ಕೂ ಪಾರ್ಕಿಂಗ್ ಗೆ ವ್ಯವಸ್ಥೆ ಇರೋದಿಲ್ಲ. ಈಗಾಗಲೇ ಅದನ್ನ ನೋಟಿಫೈ ಮಾಡಿದೀವಿ, ನೋ ಪಾರ್ಕಿಂಗ್ ಝೋನ್ ಅಂತ. ಅಲ್ಲಿ ಯಾವ ಕಾರಣಕ್ಕೂ ಪಾರ್ಕಿಂಗ್ ವ್ಯವಸ್ಥೆ ಇರೋದಿಲ್ಲ. ಫ್ಯಾಮಿಲಿಯಿಂದ ಯಾರಾದ್ರೂ ಬಂತು ಅಂದ್ರೆ they just have to drop their relatives, family members. ಅದ್ರ ನಂತರ ಅವರು ಪ್ರೊಸೀಡ್ ಆಗ್ಬಿಟ್ಟು ಎಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಝೋನ್ ಇದೆ ಅಲ್ಲಿ ಮಾತ್ರ ಪಾರ್ಕಿಂಗ್ ಮಾಡಬೇಕು. ಎರಡನೇ ವಿಚಾರ, ಈ ಬಿ ಎಚ್ ರಸ್ತೆಯಲ್ಲಿ ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಸುಮಾರು ಟ್ರಾಫಿಕ್ ಮೂವ್ಮೆಂಟ್ ಇರುತ್ತೆ. ನಾವು ಒಂದ್ ಸೈಡ್ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಎರಡೂ ಸೈಡ್ ಕೊಟ್ಟಿಲ್ಲ, ಒಂದು ಸೈಡ್ ಮಾತ್ರ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ. ಉಳಿದ ಕಡೆ ಬ್ಯಾರಿಕೇಡ್ ಗಳನ್ನ ಕಟ್ಟಿ ಸ್ಟಿಕರ್ ಟೇಪ್ ಗಳನ್ನ ಹಾಕ್ಬಿಟ್ಟು ಅದನ್ನ ಆಪೋಸಿಟ್ ಸೈಡ್ ಅಲ್ಲಿ ಪಾರ್ಕಿಂಗ್ ಆಗದೆ ರೀತಿ ಆಗದೆ ಇರ್ತಕ್ಕಂತ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಸಾರ್ವಜನಿಕರಲ್ಲಿ ಕಳಕಳಿಯ ವಿನಂತಿ, ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಸುಮಾರು ಮೂವ್ಮೆಂಟ್ ಇರುತ್ತೆ. ಈವನ್ ನೈಟ್ ಟೈಮ್ ಕೂಡ ಹೊನ್ನಾವರದಿಂದ, ಕಾರವಾರದಿಂದ ಬೆಂಗಳೂರಿಗೆ ಹೋಗ್ತಕ್ಕಂತ ಸುಮಾರು ವೆಹಿಕಲ್ಸ್ ಇರುತ್ತೆ. ಟ್ರಾಫಿಕ್ ಏನಾದ್ರೂ ಬ್ಲಾಕ್ ಆಯ್ತು ಅಂತಂದ್ರೆ ಸಾರ್ವಜನಿಕ ತುಂಬಾ ತೊಂದರೆ ಆಗುತ್ತೆ. ಆ ಕಾರಣಕ್ಕೆ ದಯವಿಟ್ಟು ಬಿ ಎಚ್ ರಸ್ತೆಯಲ್ಲಿ ಏನು ಒಂದು ಸೈಡ್ ಪಾರ್ಕಿಂಗ್ ಕೊಟ್ಟಿದೀವಲ್ಲ, ಆ ಡೆಸಿಗ್ನೇಟೆಡ್ ಝೋನ್ ಅಲ್ಲಿ ಮಾತ್ರ ಪಾರ್ಕಿಂಗ್ ಮಾಡಿ. ಆಪೋಸಿಟ್ ಸೈಡ್ ಅಲ್ಲಿ ಪಾರ್ಕ್ ಮಾಡಿದ್ರೆ ಯಾವುದೇ ಮುಲಾಜಿಲ್ಲದೆ ನಿಮ್ ವೆಹಿಕಲ್ ನ ಟೋ ಮಾಡಿ ಸ್ಟೇಷನ್ ಹತ್ರ ತಂದಾಕಿ ದಂಡ ವಿಧಿಸ್ಲಕ್ಕಂತ ಏನು ಏರ್ಪಾಟ್ನ ಮಾಡ್ಕೊಂಡಿದೀವಿ. ಇನ್ನೊಂದು ರಿಕ್ವೆಸ್ಟ್, ಈ ಎಸ್ ಎನ್ ಸರ್ಕಲ್ ಇಂದ ಆವನಹಳ್ಳಿ ರಸ್ತೆ ಕಡೆಯಿಂದ ಏನು ಟ್ರಾಫಿಕ್ ಬರ್ತದೆ ಅದು ತುಂಬಾ ಕಿರಿದಾಗಿರೋದ್ರಿಂದ so up to Mahalakshmi rice mill that has been designated as no parking zone. ದಯವಿಟ್ಟು ಯಾರುಗಳು ಕೂಡ ನ್ಯಾರೋ ರೋಡ್ ಇರ್ತಕ್ಕ ರೋಡ್ ನ್ಯಾರೋ ಇರೋ ಕಾರಣದಿಂದ ಒಂದು ಟೂ ವೀಲರ್ ಕೂಡ ಅಂಗಡಿ ಮುಂಗಟ್ಟುಗಳಿದ್ರೆ ಮನೆಗಳಿದ್ರೆ ಯಾರು ಕೂಡ ಅಲ್ಲಿ ಪಾರ್ಕಿಂಗ್ ಮಾಡ್ಬೇಡಿ up to Mahalakshmi rice mill. ಅಲ್ಲಿಂದ ಮುಂದಕ್ಕೆ ಸ್ವಲ್ಪ ಟ್ರಾಫಿಕ್ is ಆಗುತ್ತೆ. That is also an important choke point. ಆ ಅದು ಏನಾದ್ರೂ ನಮಗೆ ಬ್ಲಾಕ್ ಆಯ್ತು ಅಂತಂದ್ರೆ, ಎಸ್ ಎನ್ ಸರ್ಕಲ್ ಬ್ಲಾಕ್ ಆಯ್ತು ಅಂತಂದ್ರೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಆಗ್ಬಿಡುತ್ತೆ ಸಿಗಂದೂರು ರಸ್ತೆ. ಸೊ ಈ ಒಂದು hundred two hundred metre stretch ನ ನಾವುಗಳು ನೋ ಪಾರ್ಕಿಂಗ್ ಮಾಡ್ದಲೆ ವೆಹಿಕಲ್ ನ ಪಾರ್ಕಿಂಗ್ ಮಾಡದೆ ಇಟ್ಕೊಂಡ್ರೆ ಸುಗಮ ಸಂಚಾರಕ್ಕೆ ಅನುಕೂಲ ಆಗ್ತದೆ. ಮೂರನೇ ವಿಚಾರ, ಈಗ ಏನು ನಮ್ಮ ಜೋಗ ರಸ್ತೆಯಿಂದ ಬರ್ತಕ್ಕಂಥ ಎಲ್ಲ ಪ್ರೈವೇಟ್ ಬಸ್ಗಳಿದೆ, ಅದಕ್ಕೆ ಪ್ರೈವೇಟ್ ಬಸ್ ನಿಲ್ದಾಣದಲ್ಲಿ ಏನು ಪ್ರಯಾಣಿಕರನ್ನ ಹತ್ತಿಸ್ಕೊಳ್ಳಿಕ್ಕೆ ಇಳಿಸ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಎರಡನೇ ಪಾಯಿಂಟ್ ಇದೆ, ಎಕ್ಸ್ ಸರ್ಕಲ್ ಇಂದ ಸ್ವಲ್ಪ ಮುಂದೆ ಬಂದ್ಬಿಟ್ಟು ಆ ಪೆಟ್ರೋಲ್ ಬಂಕ್ ಹತ್ರ ಕೆಲವೊಂದ್ಸತಿ ವೆಹಿಕಲ್ಸ್ ನ ಜನರನ್ನ ಹತ್ತಿಸ್ಕೊಳ್ತಾರೆ. ಸೊ ಜಾತ್ರೆ ಮುಗಿಯೋವರೆಗೂ ಯಾವ ಪ್ರೈವೇಟ್ ಬಸ್ ಆಗ್ಲಿ ಸರ್ಕಾರಿ ಬಸ್ ಆಗ್ಲಿ ಅಲ್ಲಿ ಯಾವ ಕಾರಣಕ್ಕೂ ಜನರನ್ನ ಹತ್ತಿಸ್ಕೊಳ್ತಕ್ಕಂತ ವ್ಯವಸ್ಥೆ ಇಲ್ಲ. ಅಲ್ಲಿ ಕೂಡ ನಿಂತ್ಕೊಂಡ್ಬಿಟ್ರೆ ಬಿ ಎಚ್ ರೋಡ್ ಬ್ಲಾಕ್ ಆಗುತ್ತೆ ನಮ್ಗೆ. ಆ ಕಾರಣಕ್ಕೆ ಎಲ್ಲಾ ಪ್ರೈವೇಟ್ ಬಸ್ ಚಾಲಕರಿಗೆ ಮಾಲೀಕರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ವಿ. ಆ ಜಾಗ ಏನು ಹೆಚ್ ಪಿ ಪೆಟ್ರೋಲ್ ಬಂಕ್ ಇದೆಯಲ್ಲ ಅಲ್ಲಿ ಯಾವ ಕಾರಣಕ್ಕೂ ಜನರನ್ನ ಹತ್ಸೋ ಇಳಿಸೋ ವ್ಯವಸ್ಥೆ ಇಲ್ಲ. ಮತ್ತೆ ಸಾರ್ವಜನಿಕರು ಕೂಡ ವಿನಂತಿ, ಏನಾದ್ರೂ ಬಸ್ ಹತ್ಬೇಕು ಅಂದ್ರೆ you please go to private bus stand, ಅಲ್ಲಿ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ, ಹೋಲ್ಡಿಂಗ್ ಏರಿಯಾ ಇದೆ, ಟ್ರಾಫಿಕ್ ಬ್ಲಾಕ್ ಆಗೋದಿಲ್ಲ. ಮತ್ತೆ ಇಂಪಾರ್ಟೆಂಟ್ ಪಾರ್ಕಿಂಗ್ ಝೋನ್ಗಳನ್ನ ಹೇಳ್ಬಿಡ್ತೀನಿ. ಶಿವ್ ಗಣಪತಿ ಕೆರೆ ಮೈದಾನ ಏನಿದೆ, ಮಾರಿಕಾಂಬ ಜಾತ್ರಾ ಮೈದಾನ, ಮಾರಿಕಾಂಬ ಮೈದಾನ ಇದೆಯಲ್ಲ, that is the main parking zone for us. ಅಲ್ಲಿಗೆ ಸೊರಬ ರಸ್ತೆಯಿಂದ ಬಂದವರು ಬರ್ಬೋದು, ಶಿವಮೊಗ್ಗ ಕಡೆಯಿಂದ ಬಂದವರು ಬರ್ಬೋದು, ಹೊಸನಗರ ಕಡೆಯಿಂದ ಬಂದವರು ಬರ್ಬೋದು. ಇನ್ ಕೇಸ್ ಗಣಪತಿ ಕೆರೆ ಹತ್ರ ಇರ್ತಕ್ಕಂಥ ಮೈದಾನ ಸ್ಯಾಚುರೇಟ್ ಆಯ್ತು ಅಂತಂದ್ರೆ ನಾವು ಯಾವ್ಯಾವ ಕಡೆಯಿಂದ ಬರ್ತಾರೆ ಅವರಿಗೆ ಆಯಾ ಜಾಗಕ್ಕೆ ಹತ್ತಿರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಟ್ಟಿದೀವಿ. ಈಗ ಶಿವಮೊಗ್ಗ ಕಡೆಯಿಂದ ಬರೋರಿಗೆ ಈ ನಮ್ಮ ಸಂಗೊಳ್ಳಿ ರಾಯಣ್ಣ ಮೈದಾನ ಇದೆ, ಶಿವಲಿಂಗಪ್ಪ ಸ್ಕೂಲ್ ಮೈದಾನ ಇದೆ, ಅವೆರಡಾಯ್ತು. ಇನ್ ಕೇಸ್ ಗಣಪತಿ ಕೆರೆ ಸ್ಯಾಚುರೇಟ್ ಆಯ್ತು ಅಂತಂದ್ರೆ. ಈ ಜೋಗ ಕಡೆಯಿಂದ ಬರ್ದವರಿಗೆ ಈ ಪ್ರಗತಿ ಶಾಲೆ ಇದೆ, ಪ್ರಗತಿ ಶಾಲೆಯಿಂದ ಸ್ವಲ್ಪ ಮುಂದೆ ಬಂದ್ಮೇಲೆ ಅಲ್ಲೊಂದು ಪಾರ್ಕಿಂಗ್ ಝೋನ್ ಮಾಡ್ಕೊಂಡಿದ್ವಿ, ಅಲ್ಲಿದೆ. ಸೊರಬ ರಸ್ತೆಯಿಂದ ಬಂದವರಿಗೆ ಮೇನ್ಲಿ ಗಣಪತಿ ಕೆರೆ ಅಂತ ತೋರಿಸ್ಕೊಡ್ತೀವಿ.